ಎನ್.ಪಿ. ಸ್ವಾಮಿ ಅಂತ, ನಾನು ಕರ್ನಾಟಕ ಸ್ಟೇಟ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಸೆಂಟ್ರಲ್ ಯೂನಿಯನ್ನ ಅಧ್ಯಕ್ಷರಾಗಿದ್ದೀನಿ. ಇವತ್ತು ನಾವು ಕರ್ನಾಟಕ ಸ್ಟೇಟ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ನ ಸಮಾವೇಶನ ಮಾಡಿದ್ವಿ. ಆ ಸಮಾವೇಶದ ಮುಖ್ಯ ಗುರಿ ಏನಂದರೆ, ನಾವು 1985 ಇಸ್ವಿಯಂದು ಹಲವಾರು ವರ್ಷಗಳು ಹೋರಾಟ ಮಾಡಿ ಕಟ್ಟಡ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರ ಎರಡು ಕೇಂದ್ರ ಕಾನೂನುಗಳನ್ನ ತೊಗೊಂಡು ಬಂದಿದ್ವಿ 1996 ಇಸ್ವಿನಲ್ಲಿ. ಆ ಕಾನೂನು ಮೂಲಕ ಎಲ್ಲ ರಾಜ್ಯಗಳಲ್ಲೂ ರಾಜ್ಯ ಮಂಡಳಿಗಳು ಬಂತು, ಕಲ್ಯಾಣ ಮಂಡಳಿಗಳು. ಆ ಕಲ್ಯಾಣ ಮಂಡಳಿಗಳಲ್ಲಿ ಇವತ್ತು ದಿವಸ ಸಾವಿರಾರು ಕೋಟಿ ರೂಪಾಯಿ ಇದೆ. ಆ ಹಣ ಮೂಲಕ ನೋಂದಾಯಿಸಿರುವ ಕಟ್ಟಡ ಕಾರ್ಮಿಕರಿಗೆ ಹಲವಾರು ಬೆನಿಫಿಟ್ಗಳು ಸಿಗ್ತಾ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವ ಮಂಡಳಿ ಮೂಲಕ 19 ಸೌಲಭ್ಯಗಳು ನೋಂದಾಯಿಸಿರುವ ಕಾರ್ಮಿಕರಿಗೆ ಸಿಗ್ತಾ ಇದೆ. ಈಗ ಪ್ರಶ್ನೆ ಏನಂದರೆ, ಈಗ ಕೇಂದ್ರ ಸರ್ಕಾರ ನಾಲ್ಕು ಲೇಬರ್ ಕೋಡ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ನಾಲ್ಕು ಲೇಬರ್ ಕೋಡ್ಗಳ ಮೂಲ ಒಂದು ಆ ಹಣ ಮೂಲಕ ನೋಂದಾಯಿಸಿರುವ ಕಟ್ಟಡ ಕಾರ್ಮಿಕರಿಗೆ ಹಲವಾರು ಬೆನಿಫಿಟ್ಗಳು ಸಿಗ್ತಾ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವ ಮಂಡಳಿ ಮೂಲಕ 19 ಸೌಲಭ್ಯಗಳು ನೋಂದಾಯಿಸಿರುವ ಕಾರ್ಮಿಕರಿಗೆ ಸಿಗ್ತಾ ಇದೆ. ಈಗ ಪ್ರಶ್ನೆ ಏನಂದರೆ, ಈಗ ಕೇಂದ್ರ ಸರ್ಕಾರ ನಾಲ್ಕು ಲೇಬರ್ ಕೋಡ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ನಾಲ್ಕು ಲೇಬರ್ ಕೋಡ್ಗಳ ಮೂಲ ಒಂದು ನಮಗಂತ ಇರುವ ಪ್ರತ್ಯೇಕ ಕಾನೂನುಗಳಾದ the Building and Other Construction Workers and Regulation of Employment and Conditions of Service Act 1996 and Welfare Cess Act 1996 ಎರಡೂ ಬಂದು ರದ್ದುಪಡಿಸಲಾಗಿದೆ. ಇದನ್ನು ಖಂಡಿಸಿ ಈ ಕಾನೂನನ್ನು ಬಂದು ಕೇಂದ್ರ ಸರ್ಕಾರ ರಿಟೈನ್ ಮಾಡಬೇಕು. ನಮ್ಮ ಸ್ಟೇಟ್ನಲ್ಲಿರುವ ಹಣ ಕೇಂದ್ರ ಸರ್ಕಾರ ಫ್ಲೋಟ್ ಮಾಡಿರುವ ಈ ಶ್ರಮ್ ಪೋರ್ಟಲ್ಗೆ ವರ್ಗಾವಣೆ ಆಗಬಾರ್ದು. ನಮ್ಮ ನಮ್ಮ ಹತ್ರನೇ ಇರಬೇಕು. ಆ ಹಣ ಮೂಲಕ ನಾವು ಬೋರ್ಡ್, ನಮ್ಮ ಬೋರ್ಡ್ ನಮ್ಮ ಹತ್ರ ಇರಬೇಕು, ಅಧಿಕಾರ ನಮ್ಮ ಹತ್ರ ಇರಬೇಕಂತ ನಾವು ಡಿಮ್ಯಾಂಡ್ ಮಾಡಿ ಇವತ್ತು ದಿವಸ ಈ ಸಮಾವೇಶ ನಡೆಸ್ತಾ ಇದ್ವಿ. ಈ ಮನವಿ ಪತ್ರನ ಬಂದು ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟು ಅಸೆಂಬ್ಲಿನಲ್ಲಿ, ನಮ್ಮ ಅಸೆಂಬ್ಲಿನಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಬೇಕು. ಈ ಎರಡು ಕಾಯ್ದೆ ಕಾನೂನುಗಳು ರೀಟೈನ್ ಮಾಡ್ಕೊಳ್ಳೋದಕ್ಕೆ ಒಂದು ರೆಸಲ್ಯೂಷನ್ ಪಾಸ್ ಮಾಡಬೇಕು. ಹಾಗೂ ಈ ಮನವಿ ಪತ್ರನ ಬಂದು ನಾವು ಮಾನ್ಯ ಪ್ರೈಮ್ ಮಿನಿಸ್ಟರು, ಮಾನ್ಯ ಕೇಂದ್ರ ಲೇಬರ್ ಮಿನಿಸ್ಟರ್ಗೂ ಕಳಿಸ್ತಾ ಇದ್ದೀವಿ.